ಅಂತ ಗೊತ್ತಿಲ್ಲ ಅಂದರೆ ಮತ್ತು ಓನರು 35,000 ರೂಪಾಯಿ ಬಾಡಿಗೆ 25,000 ಹಾಕಿದ್ರೆ ಹೆಂಗೆ ನಿಮಗೆ ಅಂತ ಕೇಳಿದ್ದಾರೆ. ಬ್ರದರ್, ಎಲ್ಲ ಓನರ್ ಮೈಕ್ ಹಾಕೋಣ ಹಂಗೆ. ಅಣ್ಣಯ್ಯ, ಮೈಕ್ ಹಾಕು, ಮೈಕ್ ಹಾಕು ಮಜ್ಜಿಗೆದು. ನೋಡಿ ಎಷ್ಟು ಹನಿ ಬಿದ್ದಿದೆ, ಬೀಳ್ತಾ ಇದೆ ನೋಡಿದ್ರೆ. ಜೋರಾಗೂ ಬರ್ತಾ ಇಲ್ಲ, ಫುಲ್ಲು ಜೋರಾಗಿ ಬರಬೇಕು ಮಳೆ ಇವತ್ತು. ಬೆಳಗ್ಗೆಯಿಂದನೂ ಇಲ್ಲ. ಇವಾಗ ಕಣ್ ತುಂಬ ನಿದ್ದೆ ಮಾಡೋಣ. ಆದರೂ ಇಲ್ಲಿ ಸೇಫ್ಟಿ ಐತೆ ಇಲ್ಲ ಅನ್ನೋದು ಗೊತ್ತಿಲ್ಲ. ನಮ್ಮ ಸೇಫ್ಟಿಗೆ ಬೀಗ ಹಾಕ್ಬಿಟ್ಟಿದ್ದೀನಿ ಡೋರು. ಅದು ಹಗ್ಗ ಕ್ರಾಸ್ ಆಯ್ತಣ್ಣ. ಕ್ಲೀನಾಗಿ ಟೈಟ್ ಮಾಡಿಸ್ಬೇಕು ನೋಡಿ. ಇವಾಗ ಎಲ್ಲಿದ್ದೀವಿ ಅಂದರೆ ಅಂಕೋಲ ಟೋಲ್. ಅಲ್ಲಿಂದ ನಾನ್ ಸ್ಟಾಪ್ ಬಂದೆ. ಗೋವಾದಿಂದ ಇಲ್ಲಿ ಬಂದು ಟೋಲಾಗಿ ಇದ್ರಾಗ ನಿಲ್ಲಿಸಿ ಟೀ ಗೀ ಕುಡ್ಕೊಂಡು. ಓಪನ್ ಆಗು, ಓಪನ್ ಆಗು. ಯಾಕೆ ಓಪನ್ ಆಗ್ತಾ ಇಲ್ಲ? ಇವಾಗ ಓಪನ್ ಆಯಿತು. ಟೀ ಕುಡ್ಕೊಂಡು ಆರಾಮಾಗಿ ಬಿಟ್ಟಿದ್ದೀನಿ. ಬನ್ನಿ, ಬೆಳಕರ ಎಷ್ಟೊತ್ತಿಗೆ ರಾಣೆಬೆನ್ನೂರು ಹೋಗ್ಬೇಕು. ಇವತ್ತೊಂದು ವಿಡಿಯೋ ಹಾಕಿದ್ದೆ ನಿನ್ನೆ ಸಂಜೆ. ಅದರಲ್ಲೊಬ್ರು ಪ್ರಶ್ನೆ ಹಾಕಿದ್ರು, ನಿಮಗೆ ಬಾಡಿಗೆ ಎಷ್ಟು ಏನು ಅಂತ ಗೊತ್ತಿಲ್ಲ ಅಂದರೆ ಮತ್ತು ಓನರು 35,000 ರೂಪಾಯಿ ಬಾಡಿಗೆ 25,000 ಹಾಕಿದ್ರೆ ಹೆಂಗೆ ನಿಮಗೆ ಅಂತ ಕೇಳಿದ್ದಾರೆ. ಬ್ರದರ್, ಎಲ್ಲ ಓನರ್ಗಳು ಆ ಥರ ಮಾಡಲ್ಲ, ಯಾರೋ ಒಬ್ರು ಮಾಡ್ತಾರೆ. ಮತ್ತು ಇನ್ನೊಂದು ಬಾಡಿಗೆ ನಮಗೆ ಐಡಿಯಾ ಇರ್ತೈತೆ, ಈ ಊರಿಗೆ ಇಷ್ಟು ಅಂತ ಐಡಿಯಾ ಇರ್ತೈತೆ. ಒಂದು 2,000 3,000 ಹಿಂದೆ ಮುಂದೆ ಆಗ್ಬೋದು ಅಷ್ಟೇ, ಕರೆಕ್ಟಾಗಿ ಗೊತ್ತಾಗಲ್ಲ. ನಮಗೆ ಗೊತ್ತಾಗುತ್ತೆ ಬಾಡಿಗೆ ಯಾವಾಗಂದರೆ ನಾವು ಓನರ್ಗೆ ಲೆಕ್ಕ ಕೊಡ್ತೀವಿ ಗೊತ್ತಾ. ಲೆಕ್ಕ ಕೊಡ್ಬೇಕಾದ್ರೆ ಬರೀತಾರೆ, ಲೆಕ್ಕ ಅವರೇ ಬರೀತಾರೆ. ನಾವೆಲ್ಲ ಟ್ರಿಪ್ಪೆಲ್ಲ ಕಂಪ್ಲೀಟ್ ಆದಮೇಲೆ ಒಂದೊಂದ್ಸಲ ಏನು ಮಾಡ್ತಾರೆ, ಎರಡು ಟ್ರಿಪ್ ಒಂದ್ಸಲ ಲೆಕ್ಕ ತಗೋತಾರೆ, ಆವಾಗ ಗೊತ್ತಾಗುತ್ತೆ ನಮಗೆ. ಅದಕ್ಕೆ ನಾವು ಟ್ರಿಪ್ ಲೆಕ್ಕದಲ್ಲಿ ಹೇಳಕ್ಕೆ ಬರಲ್ಲ. ಮತ್ತು ನಮ್ಮ ಓನರ್ ಪ್ರಕಾರ ಹೇಳ್ಬೇಕಂದ್ರೆ ಆ ಥರ ಎಲ್ಲ ಯಾವತ್ತೂ ಮಾಡಲ್ಲ, ನಮಗೆ ಯಾವತ್ತೂ ಆ ಥರ ಮಾಡಲ್ಲ. ಬಾಡಿಗೆಯಲ್ಲಿ ಸುಳ್ಳು ಹೇಳೋದು ಆ ಥರ ಏನು ಮಾಡೋಕ್ಕೋಗಲ್ಲ. ಆ ಥರ ಮಾಡಿದ್ರೆ ಮೇಲೊಬ್ಬ ಅವನೇ ನೋಡ್ಕೊತಾನೆ, ನಾವೇನು ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ನಮಗೆ ಗೊತ್ತಿರೋದಷ್ಟೇ ನಾವು ಇದು ಮಾಡ್ತೀವಿ ಅಷ್ಟೇ. ಯಾರೂ ಆ ಥರ ಮಾಡಲ್ಲ, ಯಾರೋ ಒಬ್ಬೊಬ್ರು ಮಾಡ್ತಿರ್ಬೋದೇನೋ, ನಮಗಂತೂ ಗೊತ್ತಿಲ್ಲ. ಬನ್ನಿ, ನಮಗೆ ಟ್ರಿಪ್ ಕಂಪ್ಲೀಟ್ ಆದಮೇಲೆ ಲೆಕ್ಕ ಕೊಡ್ತೀವಲ್ಲ ನಾವು, ಲೆಕ್ಕ ಕೊಟ್ಟರು ಲೆಕ್ಕ ಅವರು ಓನರ್ ಬರೀತಾರೆ, ಬಾಡಿಗೆ ಎಷ್ಟಾಯಿತು, ಇಲ್ಲಿಂದ ಇಲ್ಲಿಗೆ ಹೋಗಿದ್ದ ಬಾಡಿಗೆ ಇಷ್ಟು ಅಂತ ಬರ್ದಾಗಲೇ ನಮಗೆ ಗೊತ್ತಾಗೋದು ಬಾಡಿಗೆ.
ಅರ್ಥ ಆಯ್ತಾ ಬ್ರದರ್? ಬನ್ನಿ, ಆರಾಮಾಗಿ ಹೋಗೋಣ. ಇನ್ನೇನು ಅಂಕೋಲ ಕ್ರಾಸ್ ಹತ್ತತ್ರ ಬಂದ್ವಿ. ಟೋಲೆಲ್ಲ ಪಾಸಾಗಿ ಅಂಕೋಲ ಕ್ರಾಸಲ್ಲಿ ಲೆಫ್ಟ್ಗೆ ಹೊಡೆದ ಅಂದರೆ ಸೀದಾ ಒಂದೇ ರೋಡು, ಹುಬ್ಳಿ, ಹಾವೇರಿ, ರಾಣೆಬೆನ್ನೂರು. ನಾಳೆ ಹೋಗಿ ಖಾಲಿ ಮಾಡಬೇಕು. ನಾಳೆ ಖಾಲಿ ಮಾಡಿ ಸಕ್ಕರೆ ಪಕ್ಕರೆ ಏನಾರು ಆದರೆ ಮುಂಡ್ರಿಗಿಂದ ಸಕ್ಕರೆ ಹಾಕ್ಬೋದು ಅಂತ ಹೇಳವ್ರೆ. ಸಕ್ಕರೆ ತಪ್ಪಿದ್ರೆ ಜೋಳ ಎರಡರಲ್ಲಿ ಯಾವ್ದಾದ್ರು ಮಾಡ್ಕೊಂಡು ಆರಾಮಾಗಿ ಬಂದ್ಬಿಡ್ಬೇಕು. ಬನ್ನಿ, ಗೋವಾದಲ್ಲಿ ನಾವು ಬಿಟ್ಟಿದ್ದು ಲೇಟ್ ಆಗ್ಬಿಡ್ತು, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ಹೆಚ್ಚು ಕಮ್ಮಿ ಹುಬ್ಳಿ ಹತ್ತತ್ರ ಹೋಗ್ಬೇಕಾಯ್ತು. ಈಗ ಟೈಮ್ ಬಂದ್ಬಿಟ್ಟು 12:20. ಟೀ ಕುಡ್ಕೊಂಡು ಇಲ್ಲೇ ಟೋಲಲ್ಲಿ ಟೀ ಕುಡ್ಕೊಂಡು ಬಿಟ್ಟಿದ್ದೀನಿ. ಇನ್ನು ಬಿಟ್ಟರೆ ಇನ್ನೆಲ್ಲೂ ಟೀ ಸಿಗಲ್ಲ ನಮಗೆ, ಅದಕ್ಕೆ ಇಲ್ಲೇ ಟೀ ಕುಡ್ಕೊಂಡಿದ್ದು. ಇನ್ನು ಟೀ ಬೇಕಂದರೆ ಯಲ್ಲಾಪುರ ಎಲ್ಲ ಬಿಟ್ಟು ಮುಂದೆ ಹೋಗ್ಬೇಕು, ಕಲ್ಗಟ್ಟಿಗೆ ಹತ್ತತ್ರ ಹೋದ್ರೆ ಟೀ ನೆಕ್ಸ್ಟು. ನೋಡಿ, ಸ್ಟ್ರೈಟಾಗಿ ಬ್ರಿಡ್ಜ್ ಮೇಲೆ ಹೋದರೆ ಮಂಗಳೂರು ರೋಡು, ನಾವು ಕೆಳಗಡೆ ಸರ್ವಿಸ್ ರೋಡ್ಗೆ ಹೋಗ್ಬೇಕು. ಸರ್ವಿಸ್ ರೋಡ್ಗೆ ಹೋಗ್ಬೇಕು. ಡೈರೆಕ್ಟ್ ಬ್ರಿಡ್ಜ್ ಮೇಲೆ ಹೋದರೆ ಮಂಗಳೂರು ಹೋಗೋ ರೋಡು. ಅಂಕೋಲ, ಹೊನ್ನಾವರ, ಕುಮಟಾ, ಕುಂದಾಪುರ ಎಲ್ಲ ಕಡೆ ಬ್ರಿಡ್ಜ್ ಮೇಲೆ. ನಾವು ಸರ್ವಿಸ್ ರೋಡಲ್ಲಿ ಹೋಗಿ ಮುಂದೆ ಅಲ್ಲಿ ಬ್ರಿಡ್ಜ್ ಕೆಳಗಡೆ ಲೆಫ್ಟು. ಎಲ್ಲ ಗಾಡಿ ಪಾರ್ಕಿಂಗ್ ಹಾಕಿ ಮಲಿಕೊಂಡವ್ರು ನೋಡಿ. ನೋಡ, ಆರಾಮ ಮಲಿಕಂತಾರೆ ಕೆಲವೊಬ್ರು. ನಮ್ದು ಹಂಗಲ್ಲ, ನಾವು ನೈಟ್ ನೈಟೇ ಹೊಡಿಬೇಕು, ನೈಟ್ ನೈಟೇ ಓಡಿಸ್ಬೇಕು. ಬಿಸಿಲು ಬಂದರೆ ಬಿಸಿಲಲ್ಲಿ ಓಡ್ಸೋಕ್ಕಾಗಲ್ಲ. ಟೈರ್ಗಳು ಬರೇ ಒಂದು 2 ಅವರ್ 3 ಅವರ್ ಓಡಿಸಿದ್ರೆ ಸಾಕು, ಓವರ್ ಬಿಸಿ ಆಗ್ಬಿಟ್ಟು ಪಂಚರ್ ಆಗ್ಬಿಡ್ತವೆ ಬಿಸಿಲಲ್ಲಿ ನಮ್ಮದು. ಹಂಗಾಗಿ ನಾವು ಬಿಸಿಲು ಓಡ್ಸೋಕ್ಕೆ ಹೋಗಲ್ಲ. ನಾವೇನಿದ್ರು ಡೇ ನೈಟ್ ನೈಟ್ ಸರ್ವೀಸ್. ನೋಡಿ, ನಾವು ಮಂಗಳೂರಿಂದ ಕೋಕ್ ತುಂಬ್ಕೊ ಬಂದರೆ ಇಲ್ಲಿ ಬ್ರಿಡ್ಜ್ ಅಡಾಸಿ ಹಿಂಗೆ ಬರ್ತೀವಿ ಈ ಕಡೆ ಲೆಫ್ಟಿಗೆ. ನೋಡಿ, ಇಲ್ಲಾಸಿ ಬರ್ತೀವಿ. ಆ ಕಡೆಯಿಂದ ಬಂದು ರೈಟಿಗೆ ಟರ್ನ್ ಮಾಡ್ತೀವಿ. ಇವಾಗ ಈ ಕಡೆಯಿಂದ ಬಂದು ಲೆಫ್ಟು. ಇನ್ನೇನು ಇದೆಲ್ಲ ಮಾಮೂಲಿ ರೋಡ್ ನಮಗಿದು. ಇಲ್ಲಿಂದ ಈ ಕಡೆ ಮಾಮೂಲಿ ರೋಡು, ಸೀಸಾ ಸಿದ್ದಾಪುರ, ಆಮೇಲೆ ಯಲ್ಲಾಪುರ, ಅರೆಬೇಲು ಘಾಟು ಘಾಟಸಿ ಯಲ್ಲಾಪುರ. ಬನ್ನಿ ನೋಡೋಣ ಮುಂದೆ ಎಲ್ಲಾದರೂ. ನೋಡಿ ಸ್ನೇಹಿತರೆ, ಇವಾಗ ಯಲ್ಲಾಪುರ ಘಾಟಲ್ಲಿದ್ದೀನಿ, ಘಾಟ್ ಹತ್ತಿಸ್ತಾ ಇದ್ದೀನಿ. ಇಲ್ಲೊಂದು ಗಾಡಿ ನೋಡಿ ಆಕ್ಸಿಡೆಂಟ್ ಆಗಿರೋದು ನೋಡಿರಾ. ಈ ಘಾಟಲ್ಲಿ ಒಂದಿಲ್ಲದೆ ಒಂದು ಗಾಡಿ ಆಕ್ಸಿಡೆಂಟ್ ಆಗ್ತಾನೆ ಇರ್ತವೆ ಸಿಕ್ಕಾಪಟ್ಟೆ. ಅಂದರೆ ಜೀವಕ್ಕೆ ಹಾನಿಕರ ಮಾಡೋದು ಸ್ವಲ್ಪ ಕಡಿಮೆ. ನೋಡಿ ಗಾಡಿ ಹೆಂಗಾಗಿದೆ ಅಂತ. ಯಾವುದೋ ಶೀಟು ಪ್ಲೇಟ್ ತುಂಬ್ಕೊಬಂದಿರೋ ಗಾಡಿ, ಬ್ರೇಕ್ ನಿಂತಿಲ್ಲ ಅನಿಸುತ್ತೆ. ಜೀವಕ್ಕೆ ಹಾನಿಕರ ಮಾಡೋದು ಸ್ವಲ್ಪ ಕಡಿಮೆ. ನಮ್ಮ ತಮಿಳ್ನಾಡಲ್ಲಿ ತೊಪ್ಪೂರು ಘಾಟ್ ಐತಲ್ಲ, ಆ ಥರ ಎಲ್ಲ ಏನು ಮಾಡಲ್ಲ ಇಲ್ಲಿ. ಒಟ್ನಲ್ಲಿ ಗಾಡಿ ಒಂದಲ್ದೆ ಒಂದು ಗಾಡಿ ಆಕ್ಸಿಡೆಂಟ್ ಆಗ್ತಾ ಇರ್ತವೆ. ವಾರಕ್ಕೊಂದು ಎರಡು, ಒಂದು ಎರಡು, ಒಂದು ಎರಡು ಹಂಗೆ ಆಗ್ತಾನೆ ಇರ್ತವೆ ಇಲ್ಲಿ ಅಂತೂ.
ಬನ್ನಿ, ನಾವು ಫಸ್ಟ್ ಇವಾಗ ಘಾಟ್ ಹತ್ಸ್ಕೊಂಡು ಹೋಗೋಣ, ಆಮೇಲೆ ನೋಡೋಣ. ಹಾಯ್ ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಕಲಘಟಗಿಯಿಂದ ರೈಟಿಗೆ ಹೋಗ್ಕೊಂಡು ತಡಾಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ನೋಡಿ, ನಮ್ಮ ಸೂರ್ಯ ದೇವ ಹುಡ್ತಾ ಇರೋದು. ಟೈಮ್ ಬಂದ್ಬಿಟ್ಟು 7 ಗಂಟೆ. 5 ಗಂಟೆ ಕಲಘಟಗಿಯಲ್ಲಿ ಬಂದು ಮಲಿಕಂಡೆ, ಫುಲ್ ನಿದ್ದೆ ಕಂಟ್ರೋಲ್ ಆಗಲಿಲ್ಲ. ಇವಾಗ 7 ಗಂಟೆಗೆ ಎಚ್ಚರ ಆಯಿತು, ಎದ್ದು ಹೊರಟಿದ್ದೀನಿ. ಈಗ ಏನು ಮಾಡೋಕ್ಕಾಗಲ್ಲ, ನಿದ್ದೆ ಯಾರಪ್ಪನ ಮನೆ ಸೊತ್ತು ಅಲ್ವಾ? ನಿದ್ದೆ ಬಂದಾಗ ಮಲಿಕೊಬೇಕು. ರಿಸ್ಕ್ ತಗೊಂಡು ಹೋಗ್ಬಿಡೋಣ ಅಂತೇಳಿ ಮಕ್ಕ ತೊಳ್ಕೊಳ್ಳೋದು, ಅದು ತೊಳ್ಕೊಳ್ಳೋದು, ಇದು ತೊಳ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಲ್ಲ, ಹೆಚ್ಚು ಕಮ್ಮಿ ಆದರೆ ಯಾರೂ ಬರಲ್ಲ ನಮಗೆ. ಹಂಗಾಗಿ ನಿದ್ದೆ ಮಾಡದೆ 2 ಅವರು ತಗೊಂಡು ಹೊರಟಿದ್ದೀನಿ. ಹೋಗ್ಬೋದು, ಇನ್ನೊಂದು 2 ಅವರ್ಗೆಲ್ಲ ಹೋಗ್ಬೋದು, ಏನು ಸಮಸ್ಯೆ ಏನಿಲ್ಲ. ರಾಣೆಬೆನ್ನೂರಲ್ವಾ, ಒಂದು 9 ತಪ್ಪಿದ್ರೆ 10 ಗಂಟೆ ಒಳಗೆ ಹೋಗ್ಬೋದು. ಅವ್ರು ಓಪನ್ ಮಾಡೋಷ್ಟೊತ್ತಿಗೆ ನಾವು ಆರಾಮಾಗಿ ಹೋಗ್ಬೋದು. ಟೆನ್ಷನ್ ಆಗಿ ತಗೋಬೇಕು. ಬನ್ನಿ, ಆರಾಮಾಗಿ ಹೋಗೋಣ. ಇಲ್ಲಿಂದ ತಡಾಸ್ ಬಂದ್ಬಿಟ್ಟು 15 18 ಕಿಲೋಮೀಟ್ರ್ ಐತೆ ಹೈವೇಗೆ, NH4ಗೆ. ಈ ರೋಡಲ್ಲಿ ಕಲಘಟಗಿಯಿಂದ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಇದೇ ರೋಡಲ್ಲಿ ಹೋಗ್ಬೇಕು. ಅಂದರೆ ನೈಟಲ್ಲಿ ಸ್ವಲ್ಪ ಕಷ್ಟ, ಇಲ್ಲಿ ನೈಟಲ್ಲಿ ಹೋಗಕ್ಕೆ ಹೋಗ್ಬಾರ್ದು, ಹುಬ್ಳಿ ಹೋಗಿ ಹೋಗ್ಬೇಕು. ಹುಬ್ಳಿ ಹೋಗಿ ಬಂದರೆ 20 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಈ ರೋಡಲ್ಲಿ ಹೋದರೆ 20 ಕಿಲೋಮೀಟ್ರು ಸೇವ್ ಆಗುತ್ತೆ. ಆದರೆ ಈ ರೋಡಲ್ಲಿ ನೈಟಲ್ಲಿ ಸ್ವಲ್ಪ ಸಮಸ್ಯೆ. ನೈಟ್ ಬಂದಾಗ ಏನಿದ್ರು ಆ ಕಡೆ ಹೋಗ್ಬಿಡ್ಬೇಕು. ನಾನು ಬಂದು 5 ಗಂಟೆ ಆಗಿತ್ತು, ಹೆಂಗೂ ನಿದ್ದೆ ಬೇರೆ ಬರ್ತಾಯಿತ್ತು, ಟೈರ್ ಬೇರೆ ಫುಲ್ ಬಿಸಿಯಾಗಿತ್ತು. ಸರಿ, ಯಾಕೆ ಸುತ್ತಾಕೊಂಡು ಹೋಗೋದು, ಇಲ್ಲೇ ಒಂದು 2 ಅವರ್ ಮಲಿಕೊಂಬಿಟ್ರೆ, 1 ಅವರ್ ಮಲಿಕೊಂಡ್ರೆ ಸಾಕು, 6 ಗಂಟೆ ಆದ್ರೆ ಹಿಂಗೆ ಹೋಗ್ಬೋದಲ್ಲ, 20 ಕಿಲೋಮೀಟ್ರ್ ಸೇವ್ ಆಗುತ್ತೆ, ನಿದ್ದೆ ಗಿದ್ದೇನೂ ಆಗುತ್ತೆ, ಟೈರು ತಣ್ಣಗಾಗುತ್ತೆ ಅನ್ಕೊಂಡು ಅಲ್ಲೇ ಮಲಿಕಂಡೆ. ಬೆಳಗ್ಗೆ ಎದ್ದು ಈ ಕಡೆ ಬಿಡ್ತಾ ಇರೋದು. ಬನ್ನಿ. ನೋಡಿ, ಮಜ್ಜಿಗೆ ಬಂದೈತೆ. ಮಜ್ಜಿಗೆ ಎಷ್ಟು ಮಜ್ಜಿಗೆ? ಇನ್ನೊಂದು ಕೊಡಿ. ಏನು ಈ ಥರ ಬಿಸಿಲು ಇಟ್ಕೊಂಡಿದ್ರ ನಿಮ್ಮ ಊರಲ್ಲಿ? ಒಂದು ಕೊಡ್ತೀಯಪ್ಪ? ಇಷ್ಟೊಂದು ಬಿಸಿಲಾಗ ಒಂದೇ ಒಂದು ಮಜ್ಜಿಗೆ ಕೊಡ್ತಾರೆ. ಹೆಂಗ ಒಳ್ಳೆ ಈಗ ದೇಹಕ್ಕೆ ತಂಪಾಯ್ತು. ಯಾವ್ದಪ್ಪ ಮಜ್ಜಿಗೆ? ಮಲ್ನಾಡ್ ಚೋತಾರಿ ಮಸಾಲ ಮಜ್ಜಿಗೆ, ಚೋತಹರಿ.
ಬನ್ನಿ ಮಜ್ಜಿಗೆ ಕುಡಿಯೋಣ. ಬಿಸಿಲು ನೋಡಿ ಹೆಂಗೈತೆ, ಯಪ್ಪ ಬಿಸಿಲು ರಾಣೆಬೆನ್ನೂರಾಗಿ ಹಸಿ ಬಿಸಿಲಲ್ಲ. ಇದೇ ನಮ್ಮ ಅನ್ಲೋಡಿಂಗ್ ಪಾಯಿಂಟು, ಮೆಹಬೂಬ್ ಟ್ರೇಡರ್ಸ್ ಅಂತೇಳಿ ಇಲ್ಲೆಲ್ಲ ಖಾಲಿ ಮಾಡ್ತಾಯಿದೆ ನೋಡಿದ್ರ. ನಮ್ದಲ್ಲೆಲ್ಲ ಒಳಗಡೆ ಖಾಲಿ ಆಗುತ್ತೆ. ಮಜ್ಜಿಗೆ ಒಂದಕ್ಕೆ ಎರಡು ಮಜ್ಜಿಗೆ ತಗೊಂಡಿದ್ದೀವಿ, ತಣ್ಣಗೆ ಕುಡ್ಕೊಳ್ಳೋಣ. ಒಳಗಡೆ ಫ್ಯಾನ್ ಹಾಕಂಗಿಲ್ಲ, ಫ್ಯಾನ್ ಹಾಕಿರೋ ಬಿಸಿ ಗಾಳಿ, ಮೊಬೈಲೆಲ್ಲ ಬಿಸಿ ಆಗ್ಬಿಡವೆ ಯಪ್ಪ. ಈ ಮಜ್ಜಿಗೆಯಲ್ಲಿ ಒಂದು ಸ್ವಲ್ಪ ಮೊಬೈಲ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ತಣ್ಣಗೆ ಮಾಡಬೇಕು, ಮೊಬೈಲ್ನು ತಣ್ಣಗೆ ಮಾಡಬೇಕು, ಅಷ್ಟು ಬಿಸಿ ಆಗ್ಬಿಡೈತಿ ಇವಾಗ. ಎಲ್ಲ ನೀರು ಬಿಡ್ತಾ ಇದ್ದಾರೆ ನೋಡಿ. ಮೈಕ್ ಬೇರೆ ಐತೆ, ಮೈಕ್ ಹಾಕೋಣ ಹಂಗೆ ಅಣ್ಣ, ಮೈಕ್ ಹಾಕು, ಮೈಕ್ ಹಾಕು ಮಜ್ಜಿಗೆದು.
ಮಜ್ಜಿಗೆ ಮಜ್ಜಿಗೆ ಮಸಾಲ ಮಜ್ಜಿಗೆ ತಂಡ ಮಜ್ಜಿಗೆ ಕೋಲ್ಡ್ ಮಜ್ಜಿಗೆ 10 ರೂಪಾಯಿ 10 ರೂಪಾಯಿ.
10 ರೂಪಾಯಿ 10 ರೂಪಾಯಿ ರೀ ಕೋಲ್ಡ್ ಮಜ್ಜಿಗೆ ಅನ್ಕೊಂಡು ಮಜ್ಜಿಗೆ ಮಾರ್ಕೊಂಬತ್ತವ್ರೆ. ಬನ್ನಿ ಫಸ್ಟ್ ಮಜ್ಜಿಗೆ ಕುಡ್ಕೊಂಬಿಡೋಣ. ಟೈಮ್ ನೋಡಿ 7:15 ಆದರೂ ಇನ್ನೂ ಗಾಡಿ ಖಾಲಿ ಮಾಡ್ತಾವ್ರೆ. ಅರ್ಧ ಗಾಡಿ ಖಾಲಿ ಆಗಿಲ್ಲ, ಇನ್ನೂ ಎಷ್ಟವೆ ನೋಡಿ. ನೋಡಿದ್ರ ಇದು ಕ್ರೇನ್, ಹೊಸ ಕ್ರೇನು ಕಂಪ್ನಿದು. ಅಂಬಾರಿನಲ್ಲಿ ಸೈಡ್ಗೆ ಹಾಕ್ಬಿಟ್ಟವ್ರೆ. ಒಳ್ಳೆ ಗಾಳಿ ಬೀಸ್ತೈತೆ, ತಣ್ಣ ಗಾಳಿ ಬೀಸ್ತೈತೆ ಇಲ್ಲಿ. ಆರಾಮಾಗಿ ಗಾಳಿ ಕೂತಿದ್ದೀನಿ ಇಲ್ಲಿ, ಒಳ್ಳೆ ಗಾಳಿ ಬೀಸ್ತೈತೆ ಇಲ್ಲಿ. ಕಬ್ಬಣದ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದೀನಿ ಪೈಪ್ ಮೇಲೆ ನೋಡಿ. ಕ್ರೇನಲ್ಲಿ ನಿಧಾನ ಖಾಲಿ ಮಾಡ್ತಿದ್ದಾರೆ. ಖಾಲಿ ಆಗಲಿ, ಇನ್ನು ಎಷ್ಟೊತ್ತು ಮಾಡ್ತಾರೆ ಗೊತ್ತಿಲ್ಲ. ಒಂದು 9 ಗಂಟೆ ಅಷ್ಟೊತ್ತಿಗೆ ಎಲ್ಲ ಖಾಲಿ ಮಾಡಿಕೊಡ್ತಾರೆ. ಖಾಲಿ ಮಾಡ್ಕೊಂಡು ಲೋಡ್ ಎಲ್ಲಿಗೆ ಹೋಗ್ಬೇಕು ಏನು ಅನ್ನೋದು ಗೊತ್ತಿಲ್ಲ, ನೋಡೋಣ. ಓನರ್ ಕೇಳಿದ್ರೆ ಖಾಲಿ ಆದ ಕೂಡಲೇ ಫೋನ್ ಮಾಡ್ರಿ ಹೇಳ್ತಾರೆ ಎಲ್ಲಿಗೆ ಹೋಗ್ಬೇಕು ಏನಂತ ಅವರೇ ಹೇಳ್ತಾರೆ. JCB ಬಾರಪ್ಪ, JCB ಅಲ್ಲ ಇದು, ಕ್ರೇನ್ ACE. Hi ಸ್ನೇಹಿತರೆ, ಇವತ್ತೊಂದು ಅದ್ಭುತ, ಇಷ್ಟು ದಿವಸದ ನಂತರ ಕಾಣ್ತಿರ್ಬೇಕೇನಪ್ಪ ನೋಡಿ, ಮಳೆ ಬರ್ತೈತೆ, ಹನಿ ಬೀಳ್ತಾ ಇರೋದು ಕಾಣ್ತೈತಾ?
ಬೇಸಿಗೆಗಾಲದಲ್ಲಿ ಮಳೆ ಬರ್ತೈತೆ. ಬರಲಿ ಬರಲಿ ಮಳೆ, ಮಳೆಯಲ್ಲೇ ನೆಂದ್ಬಿಡೋಣ ಅಂತ ನಿಂತು ಬಿಟ್ಟಿದ್ದೀನಿ. ಎಷ್ಟು ಬಿಸಿಲಿಗೆ ಅದಕ್ಕೆ ಮಳೆ ಬರ್ತಾ ಇರೋದಕ್ಕೆ ಅದೂ ಬರಲಿ ಮಳೆ, ಎಷ್ಟು ಬರುತ್ತೋ ಬರಲಿ ಅಂತ ಅವಾಲಿಂದ ಕಾಯ್ತೀನಿ. ಗಾಡಿ ಒಳಗೆ ಹಾಕ್ಸ್ಬಿಟ್ಟವ್ರೆ, ಮಳೇಲಿ ನೆನಿಬಾರ್ದು, ನೆಂದರೆ ತೂಕ ಶಾರ್ಟೇಜ್ ಬರುತ್ತೆ ಅಂತೇಳಿ. ನಾನು ಮಾತ್ರ ಹಂಗೆ ರೋಡ್ ಸೈಡೇ ನಿಂತ್ಕೊಂಡಿದ್ದೀನಿ ನೋಡಿ. ನೋಡಿ ಎಷ್ಟು ಹನಿ ಬಿದ್ದಿದೆ, ಬೀಳ್ತಾಯಿದೆ ನೋಡಿದ್ರೆ. ಜೋರಾಗೂ ಬರ್ತಾಯಿಲ್ಲ, ಫುಲ್ಲು ಜೋರಾಗಿ ಬರಬೇಕು ಮಳೆ ಇವತ್ತು. ಎಷ್ಟು ಮಳೆ ಬಂದರೂ ನೆಂದು ಬಿಡ್ಬೇಕು ಇವತ್ತು, ಹಂಗೆ ಕಾಯ್ತಾ ಇದ್ದೀನಿ. ಬರಲಿ ಮಳೆ, ಎಷ್ಟೊತ್ತು ಬರುತ್ತೆ ನೋಡೋಣ. ವೇ ಬ್ರಿಡ್ಜ್ ನೋಡಿ ಎಷ್ಟು ಕ್ಲಿಯರ್ ಆಗಿದೆ. 82 kg ಇದ್ದೀನಿ ನಾನು. ವೇ ಬ್ರಿಡ್ಜ್ ಮೇಲೆ ನಿಂತಿದ್ದೀನಿ. ಸೂಪರ್ ವೇ ಬ್ರಿಡ್ಜ್ ಮಾತ್ರ. 1 kg difference ತೋರಿಸ್ತಾ ಇಲ್ಲ. ಟೈಮ್ ಬಂದು 12:30. ರಾಣೆಬೆನ್ನೂರಲ್ಲಿ ಇಷ್ಟೊತ್ತಿನಲ್ಲಿ ಖಾಲಿ ಮಾಡಿದ್ದಾರೆ. ಹಬ್ಬ ಹಬ್ಬ ಹಬ್ಬ, ಯಾವ ಫ್ಯಾಕ್ಟ್ರಿನೂ ನೋಡಿಲ್ಲ. 6-7 ಗಂಟೆ ಲಾಸ್ಟು ಖಾಲಿ ಮಾಡೋದು. ಇವತ್ತು 12:30ವರೆಗೂ ಖಾಲಿ ಮಾಡಿದ್ದಾರೆ. ಗಾಡಿಗಳು ಲೋಡ್ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಈಗ 12:30 ಟೈಮ್ ಆಯಿತು. ಖಾಲಿ ಗೀಲಿ ಎಲ್ಲ ಓಕೆ ಆಯಿತು. ಬೆಳಗ್ಗೆ ಲೋಡು ಎಲ್ಲಿಂದ ಹೇಳ್ತಾರೆ ಏನು ಹೇಳ್ತಾರೆ ಗೊತ್ತಿಲ್ಲ, ಅದನ್ನು ಬೆಳಗ್ಗೆ ನೋಡಬೇಕು. ಮಳೆ ಒಂದು ಸ್ವಲ್ಪ ಒಂದು ನಿಮಿಷನೂ ಬಂದಿಲ್ಲ, ಒಂದು ಸ್ವಲ್ಪ ಹನಿ ಬಂದ್ಬಿಟ್ಟು ಅಲ್ಲಿಗೆ ಸುಮ್ಮನೆ ಆಗ್ಬಿಡ್ತು ಮಳೆ. ಮಳೆನೂ ಬರಲಿಲ್ಲ ತೆಗೆ. ಸೆಕೆ ಸಿಕ್ಕಾಪಟ್ಟೆ ಕಿತ್ಕೊಂಡು ಹೊಡಿತೈತೆ. ಇಲ್ಲಿ ಫ್ಯಾನ್ ಹಾಕ್ಕೊಂಡಿದ್ದೀನಿ. ಬನ್ನಿ ಆರಾಮಾಗಿ ಮಲಿಕೊಳ್ಳೋಣ. ನಿನ್ನೆ ನೈಟೆಲ್ಲ ಸರಿಯಾಗಿ ನಿದ್ದೆ ಇಲ್ಲ. 1 ಅವರ್ 2 ಅವರ್ ಮಲಗಿದ್ದೆ. 5 ಗಂಟೆಯಿಂದ 7 ಗಂಟೆವರೆಗೂ ಮಲಗಿದ್ದೆ. ಬೆಳಗ್ಗೆಯಿಂದನೂ ಇಲ್ಲ. ಇವಾಗ ಕಣ್ ತುಂಬ ನಿದ್ದೆ ಮಾಡೋಣ. ಆದರೂ ಇಲ್ಲಿ ಸೇಫ್ಟಿ ಐತೆ ಇಲ್ಲ ಅನ್ನೋದು ಗೊತ್ತಿಲ್ಲ. ನಮ್ಮ ಸೇಫ್ಟಿಗೆ ಬೀಗ ಹಾಕ್ಬಿಟ್ಟಿದ್ದೀನಿ. ಡೋರು ನೋಡ್ದ, ಕೆಳಗಡೆ ಲಾಕ್ ಮಾಡಿದ್ದೀನಿ, ಬೀಗ ಹಾಕಿದ್ದೀನಿ. ಈ ಕಡೆ ಬೀಗ ಇಲ್ಲ, ಹಗ್ಗ ಕಟ್ಟಿದ್ದೀನಿ. ಬೀಗ ಇಲ್ಲ, ಹಗ್ಗ ಹಾಕಿ ಕಟ್ಟಿದ್ದೀನಿ. ಕೆಳಗಡೆ ಲಾಕ್ ಮಾಡಿದ್ದೀನಿ. ಮತ್ತು ಈ ಕಡೆ ಬರಲ್ಲ. ಈ ಕಡೆ ಏನಾಗುತ್ತೆ ಅಂದರೆ, ಇಲ್ಲಿ ಇದನ್ನ ಇಕ್ಕಿರ್ತೀನಲ್ಲ, ಟ್ರೇ ಇಕ್ಕಿರ್ತೀನಲ್ಲ ಅಡ್ಡ, ಡೋರ್ ತಳ್ಳಕ್ಕೆ ಬರಲ್ಲ. ಯಾಕಂದರೆ ಈ ಟ್ರೈ ಇರೋದ್ರಿಂದ, ಅಡ್ಡ ಇರೋದ್ರಿಂದ ಡೋರ್ ಹಿಂಗೆ ತಳ್ಳಕ್ಕೆ ಬರಲ್ಲ. ಟ್ರೈ ಈ ಕಡೆ ಎಳೆದ್ಬಿಟ್ಟೆ ಡೋರ್ ತಳ್ಳಬೇಕು. ಹಾಗಾಗಿ ಆದಷ್ಟು ಸೇಫ್ಟಿ ಇರಲಿ ಅಂತೇಳಿ ಹಾಕಿದ್ದೀವಿ. ಏನಕ್ಕಂದರೆ ಬಾಡಿಗೆ ಬೇರೆ ಸಿಕ್ಕೈತೆ, ಸ್ವಲ್ಪ ಹುಷಾರಾಗಿರಬೇಕು. ಬಾಡಿಗೆ ಒಂದು ಸಿಕ್ಕಲಿಲ್ಲ ಅಂದರೆ ಹೆಂಗೆ ಬೇಕಾದ್ರೆ ಮಲಿಕೋಬೋದಿತ್ತು. ಹಂಗಾಗಿ ಹುಷಾರಾಗಿ ಮಲಿಕೋಬೇಕು. ಬನ್ನಿ ಇವಾಗ ಮಲಿಕೊಳ್ಳೋಣ, ನಾಳೆ ನೋಡೋಣ. ಎಲ್ಲರಿಗೂ good night.
The next day.
Good morning ಸ್ನೇಹಿತರೆ. ಬೆಳಗ್ಗೆನೇ ಫೋನ್ ಮಾಡಿ ಲೋಡ್ ಹೇಳಿದ್ರು. ಜೋಳ, ಮೆಕ್ಕೆಜೋಳ. ಇಲ್ಲಿಂದ 60 ಕಿಲೋಮೀಟ್ರ್ ಹೋಗ್ಬೇಕು. ಗುತ್ಲಾದಿಂದ ಮುಂದೆ ಯಾವುದೋ ಹೆಬ್ಬಾಳ ಅಂತೆ.
ಬೆಳಗ್ಗೆನೆ ಬರಕ್ಕೆ ಕೇಳ್ತಾವ್ರೆ. ಬನ್ನಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಹಂಗೆ ಫಸ್ಟ್ ಲೋಡ್ಗೆ ಹೋಗೋಣ. ಫಸ್ಟ್ ಕೆಲಸ ಡೀಸೆಲ್ ಹಾಕ್ಸ್ಬೇಕು. ಡೀಸೆಲ್ ಅಂತೂ ಏನೂ ಇಲ್ಲ. ಬೆಂಗಳೂರಲ್ಲಿ ಫುಲ್ ಮಾಡಿಸಿ ಡೀಸೆಲು. ಗೋವಾ ಹೋಗಿ ಇಲ್ಲಿ ಬಂದಿದ್ದೀನಿ, ಡೀಸೆಲ್ ಅಂತ ಏನಿಲ್ಲ. ಫಸ್ಟ್ ಡೀಸೆಲ್ ಹಾಕ್ಸ್ಕೊಂಡು ಆಮೇಲೆ ಲೋಡ್ಗೆ ಹೋಗ್ಬೇಕು. ಅಲ್ಲೆಲ್ಲ ರೈಟ್ರ್ ಅವನಂತೆ, ರೈಟ್ರ್ ಬೇರೆ ಕರ್ಕೊಂಡು ಹೋಗ್ಬೇಕು ಇವಾಗ. ಪೆಟ್ರೋಲ್ ಬಂಕ್ ಇಲ್ಲೇ ಐತೆ. ಬನ್ನಿ, ಹೆಂಗೋ ನಿನ್ನೆ ಬಂದಿದ್ದಕ್ಕೆ ಖಾಲಿ ಆಗಿದ್ದಕ್ಕೆ ತಕ್ಕನಂಗೆ ಲೋಡು ಬಂತು. ಲೋಡು ಎಲ್ಲಿಗೆ ಏನು ಅಂತ ಕೇಳಲಿಲ್ಲ ನಾನು. ಫಸ್ಟ್ ಡೀಸೆಲ್ ಹಾಕ್ಸ್ಕೊಳ್ಳೋಣ, ಆಮೇಲೆ ನೋಡೋಣ. ತೆಗಿರಣ್ಣ ತೆಗಿರಣ, ಟೈಮ್ ಆಯಿತು. ಮೆಕ್ಕೆಜೋಳ ತುಂಬಕ್ಕೆ ಹೋದ್ರೆ ಗೋಡನ್ ಲೋಡ್ ಆಗ್ಬಿಟ್ರೆ ಪರವಾಗಿಲ್ಲ, ಹಳ್ಳಿಗಳ ಮೇಲೆ ಆಗ್ಬಿಟ್ರೆ ಹಿಂಸೆ ಇಕ್ಬಿಡ್ತಾರೆ. ಅಲ್ಲೋಗಿ ಇಲ್ಲೋಗಿ ಅಂತೇಳಿ. ಯಾವ್ದಪ್ಪ ಬಂಕು ಕಟ್ಟಾಗಲ್ಲ ಬಂಕು. ಬನ್ನಿ, ಫಸ್ಟ್ ಡೀಸೆಲ್ ಹಾಕ್ಸೋಣ, ಆಮೇಲೆ ನೋಡೋಣ. ಇದು ನೋಡಿ, ಬೀರಲಿಂಗೇಶ್ವರ ಮಹಾದ್ವಾರ, ರಾಣೆಬೆನ್ನೂರು ಸಿಟಿ ಒಳಗೆ ಬಂದಿದ್ದೀವಿ. ಲೆಫ್ಟು ರೈಟ್, ನಾವು ರೈಟ್ಗೆ ಹೋಗ್ಬೇಕು ವೇಬ್ರಿಡ್ಜ್ಗೆ. ನಾವು ಖಾಲಿ ಮಾಡಿದ್ವಲ್ಲ ಅದೇ ಅಂಗಡಿ ಇಲ್ಲಿದೆ ನೋಡಿ, ಲೆಫ್ಟಲ್ಲಿ ಇರೋದೇ ಅದೇ ಅಂಗಡಿ. ಇದೇ ಮೇಯ್ನ್ ಅಂಗಡಿ, ಅಲ್ಲಿ ಗೋಡನ್ ಮಾಡ್ಕೊಂಡ್ರೆ ಅದು. ಇದು PV road, Ranebennur city ಒಳಗೆ ಬಂದಿದ್ದೀವಿ ನೋಡಿ.
ನಮ್ಮ ರಾಣೆಬೆನ್ನೂರಲ್ಲೂ ಸಬ್ಸ್ಕ್ರೈಬರ್ಗಳು ಅವರೇ ಸುಮಾರು ಸಲ ಮೆಸೇಜ್ ಹಾಕಿದ್ದಾರೆ, ಅಣ್ಣ ರಾಣೆಬೆನ್ನೂರು ಕಣಪ್ಪ ಅಣ್ಣ ಅಂತೇಳಿ. ನೋಡಿ ರಾಣೆಬೆನ್ನೂರು ಸಿಟಿನೂ ತೋರಿಸ್ತಾ ಇದೀವಿ. ಇದೇ bus stand, Ranebennur bus stand ಲೆಫ್ಟಲ್ಲಿ ಕಾಣ್ತೈತೆ, ಬಸ್ ನಿಂತೈತೆ, ಬಸ್ ನಿಂತೈತೆ ಲೆಫ್ಟ್ ಸೈಡಲ್ಲಿ. ಬನ್ನಿ, ನಾವು ಇನ್ನು ವೇ ಬ್ರಿಡ್ಜ್ಗೆ ಇನ್ನೂ ಒಂದು 1-1.5 ಕಿಲೋಮೀಟ್ರ್ ಹೋಗ್ಬೇಕು, ಹೋಗೋಣ. ತೂಕ ಮಾಡಿ ಅಲ್ಲಿಂದ ಅವನು ಕರ್ಕೊಂಡು ಹೋಗ್ತಾನಂತೆ, ಜೊತೆಯಲ್ಲಿ ಬಂದು ಅವನೇ ಕರ್ಕೊಂಡು ಹೋಗ್ತಾನೆ ಪಾರ್ಟಿ. ಬನ್ನಿ ಫಸ್ಟ್ ವೇ ಬ್ರಿಡ್ಜ್ ಹತ್ರ ಹೋಗೋಣ. ನೋಡಿ ಸ್ನೇಹಿತರೆ, ಅಂಬಾರಿ ಲೋಡ್ ಮಾಡ್ತಾ ಇದ್ದಾರೆ ಮೆಕ್ಕೆಜೋಳ.
ವಿಡಿಯೋ ಮಾಡಿ ಯೂಟ್ಯೂಬ್ ಬಿಡ್ತಾರಂತ.
ಯೂಟ್ಯೂಬ್ ಬಿಟ್ಟು ಹಾಡು ಕುಂದಿರ್ಸ್ಬೇಕು, ನಮ್ಗೆ ಬಿಡ್ಬೇಕಿಲ್ಲ, ನಮಗ್ ಬರ್ಬೇಕದ.
ಹಾಂ ಹಾಂ, ಹಾಡು ಕುಂದ್ರಿಸ್ಬೇಕೇನು?
ಹಾ, ಮತ್ತಿಲ್ಲ.
ಯಾವ ಬಾಹುಬಲಿ ಹಾಡು ಕುಂದ್ರಿಸ್ಬಿಡ ನೀನು.
ಕುಣಿ ತಾಳೋ ಜಿಗಿ ತಾಳೋ.
ನೋಡಿ ಇಲ್ಲಿರೋವೆಲ್ಲ ಮೆಕ್ಕೆಜೋಳ ಎಷ್ಟವೆ ಅಂದರೆ ದೊಡ್ಡ ಗೋಡನ್ ಇದು. ವ್ಯಾಪಾರ ಮಾಡಿ ಸೀಸನ್ ಟೈಮಲ್ಲಿ ವ್ಯಾಪಾರ ಮಾಡಿ ವ್ಯಾಪಾರ ಮಾಡಿ ತಗೊಬಂದು ಗೋಡನ್ ಹೊಡ್ಕೊಂಡಿರೋದು. ಈಗ ಅನ್ಸೀಸನ್ಗೆ ಮಾರ್ತಿರೋದು.
ಅಲ್ಲಿ ಕಟ್ಟಿ ಮೇಲೆ ಇಡ, ಆ ಕಟ್ಟಿಗೆ.
ಕೆಲವೊಬ್ರು ದುಡ್ಡಿರೋರು ಹಂಗೇನೆ, ಏನು ಮಾಡೋಕ್ಕಾಗಲ್ಲ.
ಏ ಇತ್ತ ಹೋಗಿ ಇತ್ತಾಗ.
ಹಳ್ಳಿಗಳ ಕಡೆ ಏನು ಮಾಡ್ತಾರೆ, ದುಡ್ಡಿರೋರು ಸ್ವಲ್ಪ ದೊಡ್ಡ ಮಂತಂದವ್ರು ಏನು ಮಾಡ್ತಾರೆ, ಸೀಸನ್ ಟೈಮಲ್ಲಿ ಅಲ್ಲಲ್ಲಿ ವ್ಯಾಪಾರ ಮಾಡಿ ವ್ಯಾಪಾರ ಮಾಡಿ ತಂದು ಗೋಡನ್ ಲಾಟ್ ಹೊಡ್ಕೊಂಡಿರ್ತಾರೆ. ನೋಡಿ ಎಷ್ಟೈತೆ ನೋಡಿ ಲಾಟ್ ನೋಡಿದ್ರೆ ಇನ್ನು ಒಳಗಡೆ ತುಂಬ ಉದ್ದ ಐತೆ, ಫುಲ್ ಉದ್ದ ಐತೆ ಗೋಡನು.
ಮತ್ತೆ ಹೋಗಿ ಬರ್ರಿ ಯಾವ ಹುಡ್ರ.
ಎಷ್ಟು ಹೈಟ್ ಹೊಡೆದಿದ್ದಾರೆ ನೋಡಿ. ತಂದು ಲಾಟ್ ಹೊಡ್ಕೊಂಬಿಡ್ತಾರೆ. ಸೀಸನ್ ಮುಗ್ದಾದ್ಮೇಲೆ ಈಗ ಅನ್ಸೀಸನ್ ಆಗಿ ಬರ್ತಾರಲ್ಲ ಫ್ಯಾಕ್ಟ್ರಿಯವರು ಅವರು ಇವರೆಲ್ಲ ವ್ಯಾಪಾರ ಮಾಡೋಕ್ಕೆ, ಆವಾಗ ಅವ್ರಿಗೆ ಕೊಟ್ಟು ವ್ಯಾಪಾರ ಮಾಡೋದು.
ಬರ್ತಾರ ತಗೋ ಇದನ್ನಾರ ಹಗ್ಗ.
ಏ ಪೈದ
ಕಮ್ಮಿ ರೇಟಲ್ಲಿ ವ್ಯಾಪಾರ ಮಾಡಿ ಲಾಟ್ ಹೊಡ್ಕೊಂಡಿರ್ತಾರೆ.
ಹಗ್ಗ ಪಗ್ಗ ಹಾಕಿ ನಿಲ್ಸಮ್ ದಾವಂಗಡಿ.
ನಿಲ್ಲಿಸಿ ಊಟ ಗೀಟ ಮಾಡ್ಕೊಂಬರೋಷ್ಟೊತ್ತಿಗೆ ಬರ್ತಾನೆ ಅವನು.
ನಿಲ್ಸೋದೇನ ಕಳಿಸ್ಬಿಡೋಕೆ, ಯಾಕಂತಂದ್ರ ಇವತ್ತು ಸಂತಿ ನಿಮ್ಮ ಊರಾಗ ಯಾವ ನಿಲ್ಸಂಗಿಲ್ಲ ಗಿಲ್ಸಂಗಿಲ್ಲ ಸುಮ್ಮನೆ.
ಏ ನಿಲ್ಸ ಸೀನ್ ಸುಳ್ಳ ಹಗ್ಗ ಹಾಕನ ನಡಿಪ ಅನ್ನದ.
ಎಲ್ಲಿ ಸಂತೆ ಇಲ್ಲಿ ಊರಾಗ?
ಇವತ್ತು ಸಾಯಂಕಾಲ 3 ಗಂಟೆ ಅಂತ ಚಲೋ ಆಗುತ್ತೆ ರೀ. 3, 3:30 ಮೇಲ್ಪಟ್ಟು 4 ಗಂಟೆ ಅಂತ ಚಲೋ ಆಗುತ್ತೆ.
4 ಗಂಟೆಲಿದ್ದ 4 ಗಂಟೆಲಿದ್ದ 7 ಗಂಟೆ ಮಟ್ಟ ಗಾಡಿ ಪಾಸ್ ಆಗಲ್ಲ.
ಈ ಜಾಗ ಗಾಡಿ ಪಾಸ್ ಆಗೋದೇ ಇಲ್ಲ.
ಹಂಗಾರೆ ಗಾಡಿ ಪಾಸ್ ಆಗಲ್ಲ.
ಏ ಇವತ್ತಾಕವ್ರಿ, ಇವತ್ತಾಕವ್ ಇವತ್ತು.
ಅದ್ರ ಸಂಬಂಧ ಹೇಳೋದು, ಸ್ವಲ್ಪ ಜಲ್ದಿ ಹೋಗ್ಬಿಟ್ರೆ ಜಲ್ದಿ ಹೋಗ್ಬಿಡ್ತಾರೆ ಅಂತ.
ಇನ್ನೇನು ಆಯ್ತಲ್ಲ, ಈಗ ಟೈಮ್ 11:30.
3 ಗಂಟೆ ಮೇಲೆ, 3:30 4 ಗಂಟೆ.
ಹಾಂ, 12ಕ್ಕೆಲ್ಲ ಲೋಡ್ ಮುಗಿತಾವ. ಹಗ್ಗ ತರಪಲ್ಜಿಗೆ ಎಷ್ಟೊತ್ತಿಗೆ 1ಕ್ಕೆ ಮುಗಿತಾವಲ್ಲ, 1 ಗಂಟೆ ಮುಗಿದ್ರೂ ಆರಾಮಾಗಿ ಆಚೆ ಹೋಗ್ಬಿಡ್ಬೋದು.
ಎಲ್ಲಿದಾವಲ್ಲ?
ಇವತ್ತು ಯಾರು ಸತ್ತ, ಮೊನ್ನೆ ರೊಟ್ಟಿ ಸತ್ತ, ಗಾಡಿ ಬಂದಾಗಿತ್ತು.
ಹೋಗ್ತಾವ್ರಿ. ಮೊನ್ನೆ ಅಲ್ಲಿ ಒಬ್ರು ಸತ್ತಿರ ಇಲ್ಲಿ ಹತ್ತಿದ್ರು.
ಏ ಇದ್ರಕ ಸತ್ತಾಗ ಎಲ್ಲಿಲ್ಲ ಅಂತ ಇಲ್ಲಿ.
ಇಲ್ಲೇ ಮಾಡಿದ್ದೀರಿಯಪ್ಪ, ಚೌಕ ಮಾಡಕ್ ಹೋಯ್ದ್ನಲ್ಲ, ಹಿಂದಿಲಿದ್ದ ಓಟ್ ಇಲ್ಲೇ ಬಂತು ಹೊಳ್ಳಿ.
ಬಾ ಇಲ್ಲೇ ಬಾ.
ಅಂಬಾರಿಗೆ ಲೋಡ್ ಆಯಿತು, ತಾರ್ಪಲ್ ಹಾಕ್ತಾಯಿದ್ದಾರೆ ನೋಡಿ. ಪೂರ್ತಿ ಒಂದೇ ಕಡೆ ಲೋಡ್ ಆಯ್ತು ಗೋಡನ್ಗೆ. ಡಬಲ್ ತಾರ್ಪಲ್ ಹಾಕಿ ನಿನ್ನೆ ಮಳೆ ಬಂದಿರೋದ್ರಿಂದ ಡಬಲ್ ತಾರ್ಪಲ್ ಹಾಕ್ತಾ ಇರೋದು. ಹಗ್ಗ ತಾರ್ಪಲೆಲ್ಲ ಅವರೇ ಹಾಕಿ ಕೊಟ್ಬಿಡ್ತಾರೆ, ನಮ್ಮದೇನೂ ಇಲ್ಲ. ಒಟ್ಟಿನಲ್ಲಿ ನಿಂತ್ಕೊಂಡು ಕ್ಲೀನಾಗಿ ಟೈಟ್ ಮಾಡಿಸ್ಕೋಬೇಕು ಹಗ್ಗ. ಮತ್ತು ಲೂಸ್ ಆದರೆ ಮತ್ತೆ ದಾರಿಯಲ್ಲಿ ವನವಾಸ. ಇದೇ ಊರು. ಟೈಟ್ ಮಾಡ್ತಾ ಹಿಂದ್ಗಡೆ ಸ್ವಲ್ಪ ಟೈಟಾಗಿ ಜಗ್ಗಿರೋಣ. ತಡಿ ತಡಿಯೋಣ, ಹಿಂದೆ ಅದನ್ನ ಆ ಕಡೆ ಜಗ್ಗಿಲ್ಲ. ಅವು ಹಿಂದೆ ಬಂದು ಸ್ವಲ್ಪ ಹತ್ತತ್ರ ಅದ ಅವಕ್ಕು ಅಣ್ಣ. ಕ್ರಾಸ್ ಆಯ್ತದ ಅದು, ಹಗ್ಗ ಕ್ರಾಸ್ ಆಯ್ತಣ್ಣ.
ಅವ ಹೂ ಅನ್ನೋ ಮಟ್ಟ ಆ ಕಡೆ ಟೈಟ್ ಮಾಡಿಸ್ಬೇಡ, ಲೂಸ್ ಆಕೈತೆ ಅದು.
ಕ್ಲೀನಾಗಿ ಟೈಟ್ ಮಾಡಿಸ್ಬೇಕು ನೋಡಿ.
ಅವ ಹೂ ಅನ್ನ.
ಬನ್ನಿ, నేను ಗಾಡಿ ಲೋಡ್ ಆಯಿತು. ಇಲ್ಲಿಂದ ರಾಣೆಬೆನ್ನೂರು ಹೋಗಿ ತೂಕ ಮಾಡಿಸ್ಕೊಂಡು ಬಿಲ್ಲೆಲ್ಲ ರಾಣೆಬೆನ್ನೂರಲ್ಲೇ ಕೊಡ್ತಾರಂತೆ. ಬಿಲ್ ಇಸ್ಕೊಂಡು ಅಲ್ಲಿಂದ ಬಿಸಿಲು ನೋಡ್ಕೊಂಡು ಸಂಜೆ ಮೇಲೆ ಬಿಡೋದು, ಬಿಸಿಲು ಹೋದ್ಮೇಲೆ. ಈ ಬಿಸಿಲಲ್ಲಿ ನೋಡಿ ಹೆಂಗಿದೆ ಬಿಸಿಲು. ಅಪ್ಪ, ಈ ಬಿಸಿಲಲ್ಲಿ ಗಾಡಿ ಓಡಿಸ್ರೆ ಅಷ್ಟೇ, ಟಯರೆಲ್ಲ ಇದಾಗ್ಬಿಡ್ತವೆ. ಈ ಬಿಸಿಲಲ್ಲಿ ಗಾಡಿ ಓಡ್ಸೋಕೆ ಹೋಗಲ್ಲ. ಸರಿ ಬನ್ನಿ, ಫಸ್ಟ್ ಲೋಡಾಗಿ ಹಗ್ಗ ತರ್ಪಲ್ ಹಾಕ್ಸೋಣ.